ಭೂ ಕೈಲಾಸ ಗುಹೆ ಅಂತ. ದೊಡ್ಡವ್ರಿಗೆ ಸೇಮ್ ಅದೇ ರೇಟ್ ಗುರು, 20, 10. ಮೂರು ಜನ 60. ಬನ್ನಿ ಒಳಗಡೆ ಹೋಗೋಣ. ಗೈಸ್, ಈಗ ನಾವು ಹೋಗಿರೋ ಗುಹೆ ಒಳಗಡೆ ಕಂಪ್ಲೀಟ್ ಆಗಿ ಮುರುಡೇಶ್ವರ ಹೇಗೆ ಸೃಷ್ಟಿ ಆಯಿತು ಅನ್ನೋದು ಏನೋ ಅಲ್ಲಿ ಇಲ್ಲಿ ಆನ್ಲೈನ್ ಅಲ್ಲಿ ನೋಡ್ಕೊಂಡು ಸ್ವಲ್ಪ ರಿಸರ್ಚ್ ಮಾಡಿ ಹೇಳ್ತಿದ್ದೀನಿ. ವಿಡಿಯೋ ಅಲ್ಲೇ ರೆಕಾರ್ಡ್ ಮಾಡಿದೆ, ಇದಕ್ಕೆ ಆಡಿಯೋ ಇವಾಗ ಕೊಡ್ತೀನಿ, ಬನ್ನಿ ನೋಡ್ಕೊಂಬರೋಣ.
ರಾವಣನ ತಾಯಿಯಾದ ಕೈಕೇಶಿ ಸಿಕ್ಕಾಪಟ್ಟೆ ಶಿವನ್ ಭಕ್ತೆ. ಅದರಿಂದ ಸಮುದ್ರ ಸೈಡಲ್ಲಿ ಮಣ್ಣಿಂದ ಶಿವನ್ ಮೂರ್ತಿ ಮಾಡಿ ಪೂಜೆ ಮಾಡ್ತಿರ್ತಾರೆ. ಅದೇ ಪ್ರತಿ ಸಲನೂ ಅಲೆ ಬಂದಾಗ ಆ ಲಿಂಗ ನೀರಲ್ಲೇ ಕರ್ಗೋಗ್ತಾ ಇತ್ತು. ಇದನ್ನ ನೋಡಿದ ರಾವಣ, ನಾನ್ ನಿನ್ಗೆ ಆತ್ಮಲಿಂಗನೇ ತಗೊಂಡ್ ಬರ್ತೀನಿ ಅಂತ ಪ್ರಾಮಿಸ್ ಮಾಡಿ ಆ ಮಾತು ಉಳಿಸ್ಕೋಬೇಕು ಅಂತ ತಪಸ್ಸು ಕೊಡ್ತಾನೆ. ತಿಂಗಳೇ ಕಳೆದ್ರು ಶಿವ ಒಳಿಯಲ್ಲ. ಇದರಿಂದ ರೊಚ್ಚಿಗೆದ್ದ ರಾವಣ ಇಡೀ ಕೈಲಾಸವನ್ನೇ ಎತ್ಬಿಡ್ತಾನೆ. ಇದನ್ನ ನೋಡಿದ ಶಿವ ರಾವಣನ ಭಕ್ತಿಗೆ ಒಲಿದು ದರ್ಶನ ಕೊಟ್ಟು ಏನ್ ಬೇಕು ಅಂತ ಕೇಳೋ ಗ್ಯಾಪಲ್ಲಿ ನಾರದ ಮುನಿ ವಿಷ್ಣುವಿನ ಸಹಾಯದಿಂದ ರಾವಣ ಅಮರತ್ವ ಕೇಳದೆ ಇರೋ ತರ ಮಾಡ್ತಾನೆ. ಇದರಿಂದ ರಾವಣ ಶಿವನ ಹೆಂಡತಿಯಾದ ಪಾರ್ವತಿನೇ ವರವಾಗಿ ಕೇಳ್ಬಿಡ್ತಾನೆ. ಅದೇ ರೀತಿ ಶಿವ ಕೂಡ ವರ ಕೊಟ್ಟು ಪಾರ್ವತಿನ ರಾವಣ್ ಜೊತೆ ಕಳಿಸ್ತಾರೆ. ರಾವಣ ಪಾರ್ವತಿನ ಲಂಕೆಗೆ ಕರ್ಕೊಂಡು ಹೋಗುವಾಗ ನಾರದ ಮುನಿಗಳು ಅಡ್ಡ ಬಂದು, ಶಿವ ನಿಜವಾದ ಪಾರ್ವತಿನ ಕಳಿಸಿಲ್ಲ, ನಿಜವಾದ ಪಾರ್ವತಿ ದೇವಿ ಪಾತಾಳದಲ್ಲಿದ್ದಾರೆ, ನಿನ್ ಜೊತೆ ಇರೋದು ಕಾಳಿ ರೂಪದಲ್ಲಿ ಇರೋ ಪಾರ್ವತಿ ಅಂತ ಹೇಳ್ತಾರೆ. ರಾವಣ ಕಾಳಿನ ಕಾಡಲ್ಲೇ ಬಿಟ್ಟು ಮಂಡೋದರಿನ ಪಾರ್ವತಿ ಅಂತ ತಿಳ್ಕೊಂಡು ಮದ್ವೆಯಾಗಿ ಲಂಕೆ ಕರ್ಕೊಂಡು ಹೋಗ್ತಾನೆ. ಲಂಕೆಯಲ್ಲಿ ತಾಯಿ ಕೈಕೇಸಿ ಆತ್ಮಲಿಂಗ ಎಲ್ಲಪ್ಪ ಅಂತ ಕೇಳಿದಾಗ ರಾವಣನ್ಗೆ ಮೋಸದ ಅರಿವಾಗುತ್ತೆ. ಅದರಿಂದ ರಾವಣ ಶಿವನನ್ನು ಪ್ರಾರ್ಥಿಸ್ತಾ ಇನ್ನೊಮ್ಮೆ ತಪಸ್ಸಿಗೆ ಕೊಡ್ತಾನೆ. ಈ ಬಾರಿ ಕೂಡ ಶಿವ ಬರ್ದೇ ಇರೋದ್ ನೋಡಿ ಕೋಪಗೊಂಡ ರಾವಣ ಅವನ ಒಂದೊಂದೇ ತಲೆನ ಕತ್ತರಿಸಿ ಶಿವಂಗೆ ಅರ್ಪಿಸೋಕೆ ಶುರು ಮಾಡ್ತಾನೆ. ಇದನ್ನು ನೋಡಲಾಗದ ಶಿವ ಪ್ರತ್ಯಕ್ಷ ಆಗಿ ಏನಪ್ಪಾ ಬೇಕು ಅಂತ ಕೇಳಿದಾಗ ನಿನ್ನ ಆತ್ಮಲಿಂಗ ಬೇಕು ಗುರು ಅಂತ ರಾವಣ ಹೇಳ್ತಾನೆ. ರಾವಣ ಭಕ್ತಿ ಮೆಚ್ಕೊಂಡ ಶಿವ ತನ್ನ ಆತ್ಮಲಿಂಗನ ರಾವಣ ಹತ್ರ ಒಂದು ರೂಲ್ಸ್ ಹಾಕಿ ಕೊಡ್ತಾನೆ. ಅದೇನಪ್ಪಾ ರೂಲ್ಸ್ ಅಂತ ಹೇಳಿದ್ರೆ, ಆತ್ಮಲಿಂಗ ಏನಾದ್ರೂ ನೆಲಕ್ ಬಿದ್ರೆ ಆ ಜಾಗದಲ್ಲೇ ಪ್ರತಿಷ್ಠಾಪನೆ ಆಗಿ ಆತ್ಮಲಿಂಗದ ಎಲ್ಲಾ ಶಕ್ತಿ ಅಂದ್ರೆ ಎಲ್ಲಾ ಪವರ್ ನನ್ಗೆ ರಿಟರ್ನ್ ಬರುತ್ತೆ ಅಂತ. ಇದನ್ನೆಲ್ಲ ನೋಡಿದ ನಾರದ ಮುನಿಗಳು ವಿಷ್ಣು ಮತ್ತೆ ಗಣೇಶ ಹತ್ರ ಸಹಾಯ ಕೇಳ್ತಾರೆ. ರಾವಣ ದಾರಿಯಲ್ಲಿ ಹೋಗುವಾಗ ವಿಷ್ಣು ತನ್ನ ಸುದರ್ಶನ ಚಕ್ರನ ಯೂಸ್ ಮಾಡಿ ಸಂಜೆಯ ಮಸ್ಕು ಆಗುವಂತೆ ನೋಡ್ಕೋತಾರೆ. ಭಕ್ತಿ ನಿಷ್ಠೆ ಇರುವ ರಾವಣ ಸಂಜೆ ಆಯ್ತು, ಸಂಧ್ಯಾ ವಂದನೆ ಮಾಡ್ಬೇಕು, ಲಿಂಗ ಯಾರ ಹತ್ರ ಕೊಡೋಣ ಅಂತ ನೋಡುವಾಗ ಅಲ್ಲೇ ಬ್ರಾಹ್ಮಣ ಹುಡುಗ ವೇಷದಲ್ಲಿ ಇದ್ದ ಗಣೇಶ ಹತ್ರ ಬಂದು ಸಂಧ್ಯಾ ವಂದನೆ ಮಾಡಿ ಬರೋವರೆಗೂ ಸ್ವಲ್ಪ ಆತ್ಮಲಿಂಗನ ನೋಡ್ಕೊಂತೀಯ ಅಂತ ಕೇಳ್ತಾನೆ. ಇದಕ್ಕೂ ಒಪ್ಕೊಂಡ ಗಣೇಶ ಒಂದು ರೂಲ್ ಹಾಕ್ತಾನೆ. ನಾನು 3 ಸಲ ನಿನ್ನ ಹೆಸರು ಕರಿತೀನಿ, ನೀನ್ ಬರ್ದೇ ಹೋದ್ರೆ ಆತ್ಮಲಿಂಗನ ಇಲ್ಲೇ ಇಟ್ಟು ನಾನು ಪಾರ್ಗ್ ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ಇದಕ್ಕೆ ಒಪ್ಕೊಂಡ ರಾವಣ ಸಂಧ್ಯಾ ವಂದನೆ ಮಾಡಲು ಹೋಗ್ತಾನೆ. ಐಡಿಯಾ ಯೂಸ್ ಮಾಡಿದ ಗಣೇಶ 2 ಬಾರಿ ರಾವಣನ ಹೆಸರನ್ನ ಮೆಲ್ಲ ಕರೆದು 3ನೇ ಬಾರಿ ಗಟ್ಟಿ ಕರೆದ್ಬಿಟ್ಟು ಆತ್ಮಲಿಂಗನ ಕೆಳಗಿಟ್ಟೇ ಬಿಡ್ತಾನೆ. ರಾವಣಗಂತೂ ಎಲ್ಲಿಲ್ಲದ ಕೋಪ. ಅದೇ ಟೈಮು ವಿಷ್ಣು ಸುದರ್ಶನ ಚಕ್ರದಿಂದ ಮಾಡಿರೋ ಮುಸ್ಕನ್ ತೆಗಿತಾನೆ. ರಾವಣನ್ಗೆ ಮೋಸ ಆಗಿರೋ ಅರಿವಾಗಿ ಗಣೇಶ ತಲೆ ಮೇಲೆ ಜೋರಾಗಿ ಹೊಡಿತಾನೆ. ಮತ್ತೆ ಅದೇ ಸಿಟ್ಟಲ್ಲಿ ಕೆಳಗೆ ಬಿದ್ದಿರೋ ಲಿಂಗನ ಜೋರಾಗಿ ಮೇಲೆತ್ತಕ್ಕೆ ಟ್ರೈ ಮಾಡ್ತಾನೆ. ಆ ಪ್ರಯತ್ನದಲ್ಲಿ ಆತ್ಮಲಿಂಗ ಕೆಲವು ಚೂರಾಗಿ 4 ಜಾಗದಲ್ಲಿ ಬಿದೋಗುತ್ತೆ. ಆ 4 ಸ್ಥಳಗಳೇ ಸಜ್ಜೇಶ್ವರ, ಧಾರೇಶ್ವರ, ಗುಣವಂತೇಶ್ವರ ಮತ್ತು ಮುರುಡೇಶ್ವರ. ಹಾಗೂ ಗಣೇಶ ಮತ್ತೆ ಮೂಲ ಆತ್ಮಲಿಂಗ ಇರುವ ಜಾಗವೇ ಗೋಕರ್ಣ.
ಸೊ ಇದಾಗಿತ್ತು ಮುರುಡೇಶ್ವರ ಹಿಸ್ಟ್ರಿ. ಈ ಹಿಸ್ಟ್ರಿ ನಾನು ಕ್ರಿಯೇಟ್ ಮಾಡೋಕ್ಕೆ ನೋಡಿ ಎಷ್ಟು ಪೇಜ್ಗಟ್ಟಲೆ ಏನಿಲ್ಲ, ಒಂದು 3 ಪೇಜ್ ಹತ್ರ ಬರ್ದಿದ್ದೀನಿ. ಬರೆದು ವಾಯ್ಸ್ ವರ್ಕೌಟ್ ಮಾಡಿದ್ದೀನಿ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಒಳಗಡೆ ಇಟ್ಟಿದ್ದಾರೆ, ಫೈನ್ ಅಷ್ಟೇ. ಆ ಸೈಡ್ ಎಂಟ್ರಿ ಆದ್ವಿ, ಈ ಸೈಡ್ ಎಕ್ಸಿಟ್ ಆದ್ವಿ.